ಇದು ಬೀಗ ಮಂತ್ರಿಸ್ತಾ ಇರೋದು ಕಾಟೇರಮ್ಮನಿಗೆ ಅರ್ಪಣೆ ಮಾಡಬೇಕು. 108 ಪ್ರದಕ್ಷಿಣೆ ಮಾಡ್ಕೊಂಡು 5 ಬೀಗ ಆಗ್ಬಿಟ್ಟು ಹೋದ್ರೆ ಕೋರ್ಟು ಕಚೇರಿ ಮನೆ ಸಮಸ್ಯೆ ಏನೇ ಇದ್ರೂ 3 ತಿಂಗಳಲ್ಲಿ 100% ಕ್ಲಿಯರ್ ಆಗುತ್ತೆ.
ಏನೋ ಯಾರೋ ತೊಂದರೆ ಕೊಟ್ಟಂಗೆ ಆಗ್ತಾ ಇರೋದು, ಒಂಥರ ಏನೋ ಸಮಾಧಾನ ಇರ್ತಾ ಇರಲಿಲ್ಲ. ಮನೇಲಿ ಹೋದ್ರೆ, ಆಫೀಸಲ್ಲಿ ಹೋದ್ರೆ. ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ನಮಗೆ ರಿಲ್ಯಾಕ್ಸ್, ವಿಶ್ರಾಂತಿ ಅಂತ ಸಿಕ್ತು.
ಬೇತಮಂಗಲ ಸರ್. ನಮ್ಮ ಅಪ್ಪಗೆ ಮೈ ಹುಷಾರಿರ್ಲಿಲ್ಲ. ಆಮೇಲೆ 2 ವೀಕಿಂದ ಬರ್ತಾ ಇದೀವಿ. ಇವಾಗ ನಾರ್ಮಲ್ ಆಗಿ ನಡ್ಕೊಂಡು ತಿನ್ಕೊಂಡು ಆರಾಮಾಗವ್ರೆ.
ಇದು Betala Mahashakti Peetha ಮತ್ತು ರುದ್ರ ಭದ್ರಕಾಳಿ ದೇವಾಲಯ ಅಂತ ಇದು ದೇವಸ್ಥಾನ. ಇದು ಐವರಳ್ಳಿ ವಿಲೇಜು, ಕ್ಯಾಸಂಬಳ್ಳಿ ಹೋಬಳಿ, ಕೆಜಿಎಫ್ ತಾಲೂಕು, ಕೋಲಾರ ಡಿಸ್ಟಿಕ್ ಇಲ್ಲಿ ಇರೋ ದೇವಸ್ಥಾನ ಇದು. ಇದು ಬೀಗ ಮಂತ್ರಿಸ್ತಾ ಇರೋದು ಕಾಟೇರಮ್ಮನ್ಗೆ ಅರ್ಪಣೆ ಮಾಡಬೇಕು. 108 ಪ್ರದಕ್ಷಿಣೆ ಮಾಡ್ಕೊಂಡು 5 ಬೀಗ ಆಗ್ಬಿಟ್ಟು ಹೋದ್ರೆ ಕೋರ್ಟು ಕಚೇರಿ ಮನೆ ಸಮಸ್ಯೆ ಏನೇ ಇದ್ರೂ 3 ತಿಂಗಳಲ್ಲಿ 100% ಕ್ಲಿಯರ್ ಆಗುತ್ತೆ. ಅದಕ್ಕಂತ ಬೀಗಗಳು ಕಟ್ಟಿಸ್ತಾ ಇದೀವಿ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ.
ನಮಸ್ಕಾರ, ನಾವು ಬೆಂಗಳೂರಿಂದ ಬರ್ತಿರೋದು. ಇದು ಮೂರನೇ ವಾರ ಬರ್ತಿರೋದು. ಬಂದಿದ್ದು ಅನುಕೂಲ ಆಗಿದೆ. ಒಂದು ಶುಗರ್ ಇತ್ತು ಅಂತ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. 530 ಇತ್ತು ಶುಗರು. ಆ ಕಾರಣಕ್ಕೆ ಇದರಲ್ಲಿ ಫೇಸ್ಬುಕ್ಕಲ್ಲಿ ದೇವಸ್ಥಾನದ ಇದು ನೋಡ್ಬಿಟ್ಟು ಆಮೇಲೆ ಬಂದ್ವಿ ಇಲ್ಲಿ. ಇದು ಮೂರನೇ ವಾರ ಬಂದಿರೋದು. ಮೊದಲನೇ ವಾರ ಔಷಧಿ ಕೊಟ್ಟಿದ್ರು, ನಾನು ತೊಗೊಂಡಿರಲಿಲ್ಲ. ಟ್ಯಾಬ್ಲೆಟ್ ತೊಗೊತಾ ಇದ್ದೆ. ಆ ಟ್ಯಾಬ್ಲೆಟ್ ನಿಲ್ಲಿಸ್ಬಿಟ್ಟು ಇವಾಗ ಔಷಧಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತು ಚೆಕ್ ಮಾಡಿರೋದ್ರಲ್ಲಿ 137 ಇದೆ. 530 ಇತ್ತು, 137 ಇದೆ ನನಗೆ. ಹಾಂ ಹೌದು, ಶುಗರ್ ಇದಕ್ಕೆ ಅಂದ್ಬಿಟ್ಟು ಬಂದಿದ್ದು. ಹಾಸ್ಪಿಟ್ಲಲ್ಲಿ 530 ಇತ್ತು. ಟ್ಯಾಬ್ಲೆಟ್ಗಳು ಹೆವಿ ಟ್ಯಾಬ್ಲೆಟು, ದಿನಕ್ಕೆ 4ರಿಂದ 5 ಟ್ಯಾಬ್ಲೆಟ್. ಇವಾಗ ಒಂದು ತೊಗೊತಾ ಇಲ್ಲ, ಬರೀ 3 ಟೈಮ್ ಔಷಧಿ ಮಾತ್ರ ತೊಗೊತಾ ಇದ್ದೀನಿ. ಆಮೇಲೆ ಆರೋಗ್ಯ ಪ್ರಾಬ್ಲಮ್ ಮಾಮೂಲಿ ಕೈ ಕಾಲು ನೋವು ಅದು ಇದು ಇತ್ತು. ಸ್ವಾಮೀಜಿಯವ್ರ ಹತ್ರ ಹೇಳಿದ್ವಿ, ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ. ಆಮೇಲೆ ಸ್ನೇಹಿತರನ್ನೆಲ್ಲರನ್ನೂ ಕರ್ಕೊಂಬಂದಿದ್ದೀನಿ, ಎಲ್ಲರಿಗೂ ರಿಸಲ್ಟ್ ಚೆನ್ನಾಗಿದೆ. ನನ್ನ ಬಾಮೈದ ಅಂಗಡಿ ವ್ಯಾಪಾರ ಆಗಲ್ಲ, ಅದು ಪ್ರಾಬ್ಲಮ್ ಇತ್ತು, ಅವನಿಗೂ ಅದು ಆಗ್ತಾ ಇದೆ. ಅಂಗಡಿ ವ್ಯಾಪಾರ ಇದೆಲ್ಲ ಆಗ್ತಾ ಇದೆ, ಅನುಕೂಲ ಇದೆ. ನಾವು ಗಾಡಿಯಲ್ಲಿ ನಮ್ಮ ಓನ್ ವೆಹಿಕಲಲ್ಲಿ ಬರ್ತೀವಿ. ಗೊತ್ತಿಲ್ದಿರೋರು ಇಲ್ಲೇ ಅಡ್ರೆಸ್ ಇದು ಮಾಡಿಕೊಂಡು ಲೊಕೇಶನ್ನು ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಲೊಕೇಶನ್ಗಳಿದ್ದಾವೆ, ಅದರಲ್ಲಿ ತೊಗೊಂಡು ಬರ್ಬೋದು. ಲೊಕೇಶನ್ ಕರೆಕ್ಟಾಗಿ ಬರುತ್ತೆ ಇಲ್ಲಿಗೆ ಬರೋದಕ್ಕೆ. ತುಂಬ ಜನಗಳಿಗೆ ಗೊತ್ತಿಲ್ಲ, ಹಾಸ್ಪಿಟ್ಲು ಅದು ಇದು ಅಂದ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ವಾಮೀಜಿ ಕೊಡ್ತಾ ಇರೋ ಔಷಧಿ ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೂ ಬೇರೆ ಏನು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಏನಿಲ್ಲ. ನಾರ್ಮಲಾಗಿ ಫಸ್ಟು ಹಾಸ್ಪಿಟ್ಲಲ್ಲಿ ಹೋದರೆ ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತಾರೆ, ಇಲ್ಲಿ ಎಲ್ಲಾನು ತಿನ್ರಿ ಅಂತಾರೆ, ಏನು ತೊಂದರೆ ಇಲ್ಲ. ಆಮೇಲೆ ದೇವಸ್ಥಾನದಲ್ಲೂ ಅಷ್ಟೇ, ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋಗಿ ಇದು ಮಾಡಿ ಇಲ್ಲಿ ಬಂದು ಹೋದ್ಮೇಲೆ ಅದು ರಿಸಲ್ಟ್ ಒಂದು 3-4 ದಿನದಲ್ಲೇ ಗೊತ್ತಾಗತ್ತೆ. ನೀವೇನು ಔಷಧಿ ತಗೊಳ್ಳಿ ಬಿಡ್ಲಿ, 3-4 ದಿನದಲ್ಲಿ ಗೊತ್ತಾಗತ್ತೆ. ಅದು ನನ್ಗೆ ಅನುಭವ ಆಗಿದೆ. ಈ 3 ವಾರದಲ್ಲಿ ಅನುಭವ ಆಗಿದೆ. ಹೊಸದಾಗಿ ಬರೋರಿಗೆ ಅದೇ ಹುಷಾರಿಲ್ದರೆ ಬರೇ ಬೇರೆ ಎಲ್ಲಾ ಕಾಯಿಲೆಗೂ ಇದಕ್ಕೆ ಔಷಧಿ ಕೊಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇಲ್ಲಿ ಬಂದೇ ನೀವು ಔಷಧಿ ತಗೊಂಡು ನೋಡಿದ್ಮೇಲೆ ಆಮೇಲೆ ನೀವು ಹೇಳ್ಬೋದು. ನನಗೆ ಗೊತ್ತಿರಂಗೆ ಇಲ್ಲಿ ಯಾರು ಹೇಳ್ಕೊಟ್ಟು ಇನ್ನೊಂದು ಹೇಳ್ಕೊಟ್ಟು ಮಾಡ್ತಾ ಇಲ್ಲ. ನಾನು ಬೆಂಗಳೂರಲ್ಲಿ ಆಟೋ ಸಂಘಟನೆ ಇದೆ, ನಾನು ಪ್ರೆಸಿಡೆಂಟ್ ಆಟೋ ಸಂಘಟನೆಗೆ. ಏನೋ ಅದು ಇದಕ್ಕಿದ್ದಂಗೆ ಟೆನ್ಷನ್ನು ಇದಕ್ಕೆ ಜಾಸ್ತಿ ಆಗೋಗಿತ್ತು. ಹಾಸ್ಪಿಟ್ಲಲ್ಲಿ ಇನ್ಸುಲಿನ್ ತಗೊಳ್ಳೇಬೇಕು, ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ಆ ಡಾಕ್ಟ್ರಿಗೆ ಚಾಲೆಂಜ್ ಆಗೈತೆ, ನಾನು ಇವತ್ತು ಹೋಗಿ ಚೆಕ್ ಮಾಡಿಸಿದ್ದಕ್ಕೆ. ಅವ್ರು ಹೇಳ್ದೆ 10 ದಿನ ಆಯಿತು ಟ್ಯಾಬ್ಲೆಟ್ ಎಲ್ಲ ಬಿಟ್ಟು ಅಂದೆ. ಅವ್ರು 500 ಮೇಲೆ ಜಾಸ್ತಿ ಆಗಿರತ್ತೆ ಅಂದರು. ಅವರೇ ಚೆಕ್ ಮಾಡಿ ಎಲ್ಲ ನಾರ್ಮಲ್ ಆಗಿದೆ, ಆರಾಮಾಗಿ ಹೋಗಿ ಅಂತ ಕಳ್ಸಿದ್ರು. 100% ವರ್ಕ್ ಆಗ್ತದೆ.
ಇಲ್ಲಿ ವಿಶೇಷವಾಗಿ ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಪರಿಹಾರ ಇರುತ್ತೆ. ಕುಡ್ತಾ ಬಿಡಿಸೋದು, ಶುಗರ್ಗೆ, ಬಿಪಿಗೆ, ಥೈರಾಯ್ಡ್ಗೆ, ಲಕ್ಕವಾಡ್ದಿರೋದಕ್ಕೆ, ಎಲ್ಲಾ ಕಾಯಿಲೆಗೂ ಬ್ಲಾಕ್ ಮ್ಯಾಜಿಕ್, ಕೋರ್ಟು ಕಚೇರಿ, ಮದುವೆ ವಿಚಾರ, ಮಕ್ಕಳಾಗ್ದಿರೋರ್ಗೆ ಎಲ್ಲ ಸಮಸ್ಯೆಗೂ ಇಲ್ಲಿ ಪರಿಹಾರ ಇರುತ್ತೆ. ಯಾರಾದ್ರೂ ಬರ್ಬೇಕಂದ್ರೆ ಶುಕ್ರವಾರ ಬನ್ನಿ, ಏನೇ ಇದ್ರೂ ಪರಿಹಾರ ಮಾಡಿ ಕಳಿಸ್ತೀವಿ. ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಹುಣ್ಣಿಮೆಗೆ ಬಂದು ಹೋಮ ಇರುತ್ತೆ. ಅದು ದೇವಸ್ಥಾನ ಸಂಬಂಧಪಟ್ಟಿಗೆ ಮಾತ್ರ ಇರುತ್ತೆ, ಔಟ್ ಸೈಡ್ಗೆ ಹೋಮ ಇರಲ್ಲ. ಅಮಾವಾಸ್ಯೆಗೆ ಹೋಮ ಇರುತ್ತೆ. ಜನಕ್ಕೆ ಶುಗರ್ಗೆ ಬಂದ್ಬಿಟ್ಟು 5 ದಿನದಲ್ಲಿ ಕಂಟ್ರೋಲ್ ಬರುತ್ತೆ. 90 ಡೇಸ್ ನಾವ್ ಹೇಳ್ದಂಗೆ ಕರೆಕ್ಟ್ ಆಗಿದ್ರೆ 100% ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತೀವಿ. ಕುಡ್ದಿದ್ರ ಬಗ್ಗೆ 99 ರಿಸಲ್ಟ್ ಇದೆ, 1% ನಾವು ರಿಸಲ್ಟ್ ಕೊಡಕ್ ಆಗಲ್ಲ. ಅವ್ರು ಕುಡಿಯೋ ಎಣ್ಣೆ ಬಾಟಲ್ ತರಬೇಕು, ಮುಚ್ಚಲಾರ ಬಾಟಲ್ ತಗೊಂಡ್ ಬಂದ್ರೆ ಅದರಲ್ಲಿ ಗಿಡಮೂಲಿಕೆ ಹಾಕ್ಬಿಟ್ಟು ನೆನ್ಸ್ಬಿಟ್ಟು ಕೊಡ್ತೀವಿ. 24 ಗಂಟೆ ಇಲ್ಲ ಈ ವಾರ ಕೊಟ್ರೆ ಬರೋ ವಾರ ಕೊಡ್ತೀವಿ. ಅದು 99% ರಿಸಲ್ಟ್ ಇದೆ. ಶುಗರ್ ಅಲ್ಲಿ 100% ರಿಸಲ್ಟ್ ಇದೆ. ಮಿಕ್ಕಿದ ವಿಷಯದಲ್ಲೆಲ್ಲ 100% ರಿಸಲ್ಟ್ ಇದೆ. ಕುಡ್ತದಲ್ಲಿ ಮಾತ್ರ 99% ರಿಸಲ್ಟ್ ಇದೆ.
ಏನಾದರೂ ಇರಲಿ, ಗಾಲಿ, ಪ್ರೇತ, ಪಿಶಾಚಿ, ದೆವ್ವ ಏನಾದರೂ ಇರಲಿ, ಇಲ್ಲಿಗೆ ಬಂದರೆ, ದೇವಸ್ಥಾನಕ್ಕೆ ಬಂದರೆ ಫಸ್ಟ್ನೇ ವಾರ ತಿಳ್ಕೊತೀವಿ ಏನು ಎಂತ ಅಂತ. ಎರಡನೇ ವಾರ ಬರೋಕ್ಕೆ ಕೇಳಿದ್ರೆ ಪೂಜೆ ಸಾಮಾನೆಲ್ಲ ತರಕ್ಕೆ ಹೇಳ್ತೀವಿ. ಆಮೇಲೆ ಮಂಡಲ ಹಾಕ್ತೀವಿ. ಮಂಡಲ ಹಾಕಿ ಏನೇ ಇರಲಿ, ಭೂತ ಪ್ರೇತ ಪಿಶಾಚಿಗಳನ್ನು ಏನೇ ಆಗಲಿ, ಏನೇ ಆಗಿರಲಿ, ಡಾಕಿನಿ ಯಕ್ಷಿಣಿ ಏನೇ ಆಗಲಿ ಇದ್ದರೆ ಇಲ್ಲಿ ಬಿಡಿಸ್ತೀವಿ ನಾವು. ಬಿಡಿಸೋದಕ್ಕೆ ಒಂದೇ ಒಂದು ರೂಪಾಯಿ ಕಾಸು ಇಸ್ಕೊಳ್ಳಲ್ಲ. ಸ್ವಾಮಿಗೆ 100 ರೂಪಾಯಿ ಟೋಕನ್ ಇರುತ್ತೆ ಅಷ್ಟೇ. ಎಲ್ಲ ಬಿಡಿಸೋದೆಲ್ಲ ಫ್ರೀಯಾಗೇ ಬಿಡಿಸ್ಕೊಡ್ತೀವಿ. 100% ರಿಸಲ್ಟ್ ಕೊಡ್ತೀವಿ.
ಬೇತಮಂಗಲ ಸರ್. ನಮ್ಮಪ್ಪಗೆ ಮೈ ಮೈ ಹುಷಾರಿರ್ಲಿಲ್ಲ. ತುಂಬಾ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ. ಬಟ್ ಇದೇ ಮೀಡಿಯಾದಲ್ಲಿ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದ್ವಿ. ತುಂಬಾ ಸೀರಿಯಸ್ ಆಗಿ ಇಲ್ಲಿಗೆ ಬಂದ್ವಿ. ಬಂದು ಫಸ್ಟ್ ವೀಕಲ್ಲೇ ಪರವಾಗಿಲ್ಲ, ಒಂದು 30% ಅಂತೂ ಕಮ್ಮಿ ಆಯಿತು. ಆಮೇಲೆ 2 ವೀಕಿಂದ ಬರ್ತಾ ಇದೀವಿ. ಇವಾಗ ನಾರ್ಮಲ್ ಆಗಿ ನಡ್ಕೊಂಡು ತಿನ್ಕೊಂಡು ಆರಾಮಾಗವ್ರೆ. ಹೌದು ಸರ್, ಸಮಸ್ಯೆ ಎಲ್ಲ ಒಂದು 70% ಎಲ್ಲ ಕ್ಲಿಯರ್ ಅನ್ಸುತ್ತೆ ಸರ್. ಅವ್ರಿಗೆ ಏನೋ ಸ್ವಲ್ಪ ಗ್ರಹದ ಏನೋ ಸ್ವಲ್ಪ ಇದಿತ್ತು, ಕೆಟ್ಟ ದೃಷ್ಟಿ. ಇವಾಗ ನಾರ್ಮಲ್ ಆಗಿ ಪರವಾಗಿಲ್ಲ, ಊಟ ಮಾಡ್ತಾರೆ. ಇವಾಗೆಲ್ಲ ಇಲ್ಲಿ ಸ್ವಲ್ಪ ಕಂಡೀಷನ್ ಆರಾಮಾಗಿ ಓಡಾಡ್ತಾವ್ರೆ.
ನಮಸ್ಕಾರ ಸರ್. ಸರ್ ವಿನಯ್ ಅಂತ ಹೇಳ್ಬಿಟ್ಟು.
ಬೆಂಗಳೂರಿಂದ.
ಏನು ಸಮಸ್ಯೆ ಆಗಿದೆ ನಿಮಗೆ?
ನಮಗೆ ಸಮಸ್ಯೆ ಅಂತಂದರೆ ಮನಸ್ಸಲ್ಲಿ ಒಂಥರ ಬಿಕ್ಕಳಿಕೆ ಬರೋದು, ಅಥವಾ ಒಂಥರ ಏನೋ ಯಾರೋ ತೊಂದರೆ ಕೊಟ್ಟಂಗೆ ಆಗ್ತಾ ಇರೋದು, ಒಂಥರ ಏನೋ ಸಮಾಧಾನ ಇರ್ತಾ ಇರಲಿಲ್ಲ ಮನೇಲಿ ಹೋದರೆ, ಆಫೀಸಲ್ಲಿ ಹೋದರೆ, ಹೊರಗಡೆ ಇರಲಿಲ್ಲ. ಬಟ್ ಇದನ್ನು ಟಿವಿಯಲ್ಲಿ ನೋಡಿ ಒಂದ್ಸಲ ವಿಸಿಟ್ ಕೊಟ್ಟಿದ್ವಿ. ಅವಾಗಿಂದ ಏನೋ ಇಲ್ಲಿ ಪರಿಹಾರ ಸಿಗ್ಬೋದಂತ ಸುಮಾರು ಕಡೆ ತುಂಬ ದೇವಸ್ಥಾನಗಳಿಗೆ ಬೇರೆ ಎಲ್ಲ ಹೋಗಿದ್ದೀವಿ. ಬಟ್ ಎಲ್ಲಿ ನನಗೆ ಸ್ವಲ್ಪ ಶಾಂತಿ ನಿಮ್ಗೆ ಸಿಗ್ತಿದ್ದಿಲ್ಲ. ಬಟ್ ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ನಮಗೆ ರಿಲ್ಯಾಕ್ಸ್ ವಿಶ್ರಾಂತಿ ಅಂತ ಸಿಕ್ತು. ಬಟ್ ಇದರಿಂದ ಸ್ವಲ್ಪ ಸ್ವಾಮೀಜಿ ಅವ್ರನ್ನ ಭೇಟಿಯಾದೆ, ಈ ಥರ ಇದಕ್ಕೆ ಪರಿಹಾರ ಅಂತ ಸಿಗುತ್ತೆ ಅಂತ ಹೇಳಿದರು. ಈಗ ತುಂಬ ರಿಲ್ಯಾಕ್ಸ್ ಆಗ್ತಾ ಇದೆ ಸರ್. ಮೊದಲು ಅಂತಂದ್ರೆ ಬಿಕ್ಕಳಿಕೆ ಬರೋದು, ಒಂಥರ ಮನದಲ್ಲಿ ಯಾರೋ ಹಿಡ್ಕೊಂಡಿರ್ಬೇಕು ನಮ್ಮನ್ನ ಅನ್ನುವಂಥದ್ದು ಒಂದು ಇದು ಬರ್ತಾ ಇತ್ತು. ಬಟ್ ಇವಾಗ ನೋಡಿದ್ರೆ ತುಂಬಾ ರಿಲ್ಯಾಕ್ಸ್ ಆಗಿದೆ, ಫ್ರೀಡಮ್ ಆಗಿ ಫಸ್ಟ್ ಯಾವ ಥರ ಇರ್ತಿದ್ವಿ ಆ ಥರ ಒಂಥರ ಫೀಲ್ ಬರ್ತಾ ಇದೆ. ಕೂಲ್, ಮೊದಲ ಥರ ಯಾವ ಥರ ಇದ್ವಿ ಆ ಥರ ಅನ್ನುವಂಥ ಮನ್ಸು ಬರ್ತಾ ಇದೆ. ಇವಾಗ ಆರಾಮ್ ಅನಿಸ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಒಂದು ನಂಬಿಕೆ ಅಂತಕ್ಕಂಥ ತಾಯಿಯಲ್ಲಿಟ್ರೆ ಇಲ್ಲಿ ಎಕ್ಸಾಂಪಲ್ ನಾನೇ ಅಂತ ಇಲ್ಲಿ ಉದಾಹರಣೆ ಹೇಳ್ಬೋದು. ಸೊ ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಒಂದು ಫಸ್ಟ್ ನಂಬಿಕೆ, ಆ ತಾಯಿ ಹತ್ರ ಒಂದು ನಂಬಿಕೆ ಇರಬೇಕು. ಬಂದು ಆ ತಾಯಿ ಹತ್ರ ನಂಬಿಕೆ ಇಂದ ಏನೇ ಸಮಸ್ಯೆಗಳು ಬಂದು ಕೇಳ್ಕೊಂಡಾಗ ಆ ತಾಯಿ ಪರಿಹರಿಸ್ತಾಳೆ ಅಂತಕ್ಕಂಥ ಒಂದು ನಂಬಿಕೆ ಇಟ್ಕೊಂಡು ಬಂದ್ರೆ ಪಕ್ಕ ಇಲ್ಲಿ ಗ್ಯಾರಂಟಿ ಸಿಗುತ್ತೆ.
ದರ್ಶನ ಕಾಣ್ತದ.